ಆತ್ಮೀಯ H sixteen Newsದ ವೀಕ್ಷಕರೇ, ನಾನು ನಿಮ್ಮ ಎಂ I Mallappa ಜ್ಯೋತಿ ಅವರು. ನಮ್ಮ ಆರ್ ಎಸ್ ಎಸ್ ಸರ್ ಸಂಚಾಲಕರು ನಿಮಗೆ ಗೊತ್ತದ ಮೋಹನ್ ಭಾಗವತರು ಒಂದು ಮಾತನ್ನು ಹೇಳಿದ್ದಾರೆ. ಭಾರತೀಯ ಸಮಾಜ ಉಳಿಯಬೇಕಾದರೆ ಪ್ರತಿ ದಂಪತಿ ಕನಿಷ್ಠ ಮೂವರು ಮಕ್ಕಳನ್ನು ಹೊಂದಬೇಕು, ಮೂರು ಮಕ್ಕಳು ಅಡಿಬೇಕು ಭಾರತೀಯ ಸಮಾಜ. ಇಲ್ಲಿ ಭಾರತೀಯ ಸಮಾಜದ ಏನು ಬಿಡಿಸಿ ಹೇಳಬೇಕಾಗಿಲ್ಲ. ಆರ್ ಎಸ್ ಎಸ್ ದವರು ಇಡೀ ಭಾರತವನ್ನು ಒಟ್ಟಾಗಿ ತಗೊಂಡು ಹೇಳಬೇಕು ಅನ್ನುವಂಥ ತುದಿ ನಾಲಿಗೆ ಮೇಲೆ ಹೇಳಿದರು. ಹಿಂದೂ ಸಮಾಜ ಕಡಿಮೆ ಆಗ್ತಾ ಇದೆ ಅನ್ನುವಂಥ ಮೆಸೇಜ್ ಅಲ್ಲಿದೆ. ನಮ್ಮ ಹಿಂದೂ ಸಮಾಜ ಉಳಿಬೇಕಾಗಿತ್ತಪ್ಪ ಅಂದ್ರೆ ನೀವು ಪ್ರತಿ ದಂಪತಿ ಗಂಡ ಹೆಂಡತಿ ಮೂವರು ಮಕ್ಕಳು ಹೊಂದಬೇಕು ಅನ್ನುವಂಥದ್ದು. ಅದು ಒಂದು ರೀತಿ ಸರಿ ಇರ್ಬೋದು, ಇಲ್ಲಂತಲ್ಲ. ಅದಕ್ಕೆ ನಮ್ಮ ಅಸಾದುದ್ದೀನು ನಿಮಗೆ ಗೊತ್ತದ, A I I M I M ಅದರ ಮುಖಂಡ ಅಸಾದುದ್ದೀನ್ ಓವೈಸಿ ಸಂಸದ ಹೌದು, ಹೈದರಾಬಾದ. ಅವ್ರು ವ್ಯಂಗ್ಯ ಹೇಳಿದ್ದಾರೆ ಸಹಜದ ಮುಸಲ್ಮಾನರು ಎಷ್ಟು ಹಡದು ನಡೀತದಪ್ಪ ಅನ್ನೋದು ಅವ್ರು ಹೇಳ್ಬೋದು ಬಂದಿದ್ದಾರೆ. ಅಂದ್ರೆ ನಮ್ಮ ವಿರುದ್ಧ ಅವ್ರು ಸ್ಟೇಟ್ಮೆಂಟ್ ಕೊಟ್ಟರು ಅನ್ನೋ ದೃಷ್ಟಿ ಇಟ್ಕೊಂಡು ವ್ಯಂಗ್ಯ ಮಾಡಿದ್ದಾರೆ. ಇನ್ನಾದರೂ ಮತ್ತು ಇನ್ನೊಂದು ಆರ್ ಎಸ್ ಎಸ್ನಲ್ಲಿ ನಿಮಗೆ ಗೊತ್ತದ, ವಿಶೇಷವಾಗಿ ಆರ್ ಎಸ್ ಎಸ್ ವರ್ಕರ್ಗಳಲ್ಲಿ ಬ್ರಹ್ಮಚಾರಿಗಳು ಭಾಳ ಇದಾರೆ. ಆ ಬ್ರಹ್ಮಚಾರಿಗೆಲ್ಲ ಮದುವೆ ಮಾಡಿದರೆ ಆಗ್ತದೆ ಅನ್ನುವಂಥ ಒಂದೇನೋ ವ್ಯಂಗ್ಯ ಮಾಡಿದ್ದಾರೆ. ಮಾಡಲಿ, ಯಾಕಪ್ಪ ಅಂತಂದ್ರೆ ವಿರೋಧಗಳು ಇರಬೇಕಾಗ್ತದೆ ನಮ್ಮನ್ನು ಎಚ್ಚರಿಸುವ ಸಲುವಾಗಿ. ಇಲ್ಲಿ ಅಸಾದುದ್ದೀನ್ ಅಸಾದುದ್ದೀನ್ ಓವೈಸಿದ ಮಾತಾಗಿರ್ಬೋದು, ನಮ್ಮ ಆರ್ ಎಸ್ ಎಸ್ ಭಾಗವತರ ಮಾತಾಗಿರ್ಬೋದು, ಕತ್ಲೆ ಖುಲ್ ಅನ್ನುವಂಥ ನಾಗ್ಪುರದಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಮಾತಾಡಿದ್ದಾರೆ. ಇದನ್ನು ಯಾಕೆ ಈಗ ತೆಗೆದುಕೊಂಡಿದ್ದೀನಪ್ಪ ಅಂತಂದ್ರೆ, ಜನಸಂಖ್ಯೆ ಈಗ ನಾವು ಜಗತ್ತಿನಲ್ಲಿ ಚೀನಾವನ್ನು ಮೀರಿಸಿ ಮುಂದೆ ಹೊಂಟಿದ್ದೀವಿ. ಹೌದು, ಜನಸಂಖ್ಯೆಯನ್ನು ಕಡಿಮೆ ಮಾಡ್ಕೋಬೇಕು ಅನ್ನುವಂಥ ಕೆಲವೊಂದಿಷ್ಟು ತಪ್ಪದಂತನೂ, ಆದರೆ ಜನಸಂಖ್ಯೆ ಒಳಗೆ ನಾವು ಜಗತ್ತಿನಲ್ಲಿ ನಂಬರ್ ಒನ್ ಆಗಿವಿ. ಅದನ್ನು ಮಾಡೋರು ಇಲ್ಲ ಅಂತಲ್ಲ, ಯಾಕೆ ಸಾಕಷ್ಟಾಗಿದೆ. ಒಂದು ನಲವತ್ತೆರಡು ಕೋಟಿ, ಒಂದು ನಲವತ್ತೈದು ಕೋಟಿ ಗೊತ್ತಿಲ್ಲ. ಈಗ ಸರ್ ಸರ್ವೆ ಆಗ್ಬೇಕಾಗಿದೆ ಅದು. ಇಲ್ಲಿವರೆಗೆ ಎರಡು ಸಾವಿರದ ಹನ್ನೊಂದರ ನಂತರ ಆಗಿಲ್ಲ. ಈ ಸದ್ಯದಲ್ಲಿ ಆಗ್ತದಂತ ಏನೂ ಆಶಾವಾದ ಕಾಣ್ತಾ ಇಲ್ಲ. ಮಾಡೋನು ಅಂತ ಇದ್ದರೆ ಇವತ್ತಿಗೂ ಅದ್ರ ಬಗ್ಗೆ ಏನೂ ನಮ್ಮ ಮೋದಿಯವರು ಮಾಡ್ತಾ ಇಲ್ಲ. ಎಷ್ಟು ಅದು ಜನಸಂಖ್ಯೆ ಅಂತೇಳಿ ಇವು ಯಾವ ಜನಸಂಖ್ಯೆ ಆಧಾರದ ಮೇಲೆ ಮಾತಾಡಿದರು ಅನ್ನೋದು ಅವ್ರಿಗೆ ಬಿಟ್ಟಂಥ ವಿಷಯ. ಭಾಳಷ್ಟು ಅಂಕೆ ಸಂಖ್ಯೆಗಳು ನಮ್ಮ ಬಿ ಜೆ ಪಿದಾಗಿರ್ಬೋದು, ಆರ್ ಎಸ್ ಎಸ್ದಾಗಿರ್ಬೋದು, ಸ್ವಲ್ಪ ಎಕ್ಸಾಗ್ರೇಷನ್ ಭಾಳ ಇರ್ತದೆ. ಯಾಕೆ ಮಾತನ್ನು ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ, ವಿಶೇಷವಾಗಿ ಈಗ ನೋಡಿರಿ ಎಲ್ಲ ಮಾತುಗಳು ಹೆಚ್ಚು ಕಡಿಮೆ ಒಂದಿಷ್ಟು ಎಕ್ಸಾಗ್ರೇಷನ್. ಹೌದು, ಹಿಂದೂ ಉಳಿಬೇಕು, ನಮ್ಮ ಸಮಾಜ ಉಳಿಬೇಕು, ಭಾರತೀಯರು ಉಳಿಬೇಕು, ಒಳ್ಳೆಯ ವಿಚಾರನ. ಆದರೆ ಅದ್ರ ಹಿಂದಿದ್ದಂಥ ಉದ್ದೇಶ ಏನದಲ್ಲ ಅದು ಎಷ್ಟು ಮಟ್ಟಿಗೆ ಸರಿ ಅಂತ. ಕೇವಲ ಮುಸಲ್ಮಾನರು ಹಿಡಿತಾರಪ್ಪ ಹೆಚ್ಚಿಗೆ ಅಂತ ನಾವು ಹೊಡಿಬೇಕಾಗ್ಯದಲ್ಲ. ಇವತ್ತೊಂದು ಸಣ್ಣ ಪ್ರಶ್ನೆ ಎಲ್ಲರೂ ಕೇಳಬೇಕಾಗ್ಯದ. ನಾನು ಇಸ್ರೇಲ್ ಎಷ್ಟು ದೊಡ್ಡ ದೇಶ ಅದ, ಎಷ್ಟು ಜನಸಂಖ್ಯೆ ಅದ, ಇಸ್ರೇಲ್ ಭಾಳ ನಾವು ಜೋಕ್ ಮಾಡ್ತಾ ಇರ್ತೀವಿ. ಏನಪ್ಪ ಅಂತಂದ್ರೆ ಇಡೀ ವಿಶ್ವದ ಮುಸ್ಲಿಮ್ಸ್ ಎಲ್ಲ ಹೋದ್ರೆ ಅವ್ರು ಏನೂ ಅಲ್ಲ ಅಂತ. ಒಂದು ಬೆಳಗಾವಿ ಜಿಲ್ಲೆ ಅಷ್ಟದ ಅದು. ಅವರು ಇವತ್ತು ಇಡೀ ಇಸ್ಲಾಂ ಸಾಮ್ರಾಜ್ಯಕ್ಕರ ಸವಾಲಾಗಿದ್ದಾರೆ. ಇವತ್ತು ಅವರು ಸವಾಲು ಅಷ್ಟೇ ಅಲ್ಲ, ಬೆದರಿಕೆ ಆಗಿದ್ದಾರೆ. ಬೆದರಿಕೆ ಅಷ್ಟೇ ಅಲ್ಲ, ನಿರ್ನಾಮ ಮಾಡ್ತೀನಿ ಅನ್ನುವಂಥ ಎಚ್ಚರಿಕೆ ಕೊಡ್ತಾರೆ ಅವ್ರು. ಹೆಂಗೆ ಸಾಧ್ಯ ಆಯ್ತು? ಮಕ್ಕಳು ಹೆಚ್ಚು ಹಡೋದ್ರಿಂದ ಇಸ್ಲಾಂ ಧರ್ಮದಲ್ಲಿ ಅವರು ಅದು ತಿಳ್ಕೊಂಡಿದ್ದಾರೆ. ಅವ್ರು ಮಕ್ಕಳು ಹೆಚ್ಚಿದ್ರೆ ಆಗ್ತದೆ, ಒಂದು ಕಾಲಕ್ಕೆ ಸತ್ತಿರ್ತದೆ. ಇವತ್ತಲ್ಲ. ಇವತ್ತು ಯುದ್ಧ ನಡೀತಪ್ಪ ಅಂತಂದ್ರೆ ಯಾರು ಎದರ ಬದ ನಿಂತು ಬಡದಾಡೋದು ಇವತ್ತಿಲ್ಲ. ಎಲ್ಲೋ ಕೂತಿರ್ತಾನೆ ನಮ್ಮ ವೈರಿ, ಅಲ್ಲಿಂದ ಬಾಂಬ್ ಹಾಕ್ತಾನ, ಖುಲ್ಲ ಆಗ್ತದೆ. ಅವತ್ತೇನಿದ್ದು ಮೊದಲು ಇತಿಹಾಸದಲ್ಲೇ ಹೌದಪ್ಪ ಬೇಕಂತೇಳಿ. ಯಾಕಂದ್ರೆ ಇರಾನ್ ಇರಾಕ್ ಯುದ್ಧ ನಿಮಗೆ ಗೊತ್ತದ, ನಿರಂತರ ಹದಿನೈದು ವರ್ಷ ನಡೀತಿರ ಅದು. ಕೊನೆಗೆ ಅಲ್ಲಿ ಗಂಡು ಸಂತತಿ ಇಲ್ದಂಗೆ ಹೋಗ್ಬಿಟ್ಟ ಇನ್ನು ಬೇರೆ ಕಡೆಯಿಂದ ಗಂಡು ಮಕ್ಕಳನ್ನ ಇಸ್ಲಾಂ ಮುಸ್ಲಿಂ ಗಂಡು ಮಕ್ಕಳು ಹೊರಗೆ ಬರುವಂಥದ್ದನ್ನು ನಾವು ಕೇಳಿದ್ವಿ. ಮಕ್ಕಳು ಕಡಿಮೆ ಆಗಿ ಪಾಪ ಜನಸಂಖ್ಯೆ ಕಡಿಮೆ ಆಗಿ ಯುದ್ಧ ಆ ರೀತಿ ಮಾಡಿದರು ಹದಿನೈದು ವರ್ಷ. ಕೊನೆಗೆ ಬಾಂಬ್ ತೀರಿದ ಮೇಲೆ ಕಲ್ಲು ಕಲ್ಲು ಒಗದಾಡಿದ್ರು ಅಂತ ನಾವು ನ್ಯೂಸಲ್ಲಿ ನೋಡಿದ್ವಿ. ಹೌದು, ಆ ಸಂದರ್ಭದಲ್ಲಿ ಬೇಕಾಗಿತ್ತು, ನಮ್ಮಲ್ಲಿ ಹಂಗೆ ಬೇಕಾಗಿತ್ತು. ಎದರ ಬಡದಾಡ್ತಿದ್ರು, ಗಂಡನ ಸಂಖ್ಯೆ ಕಡಿಮೆ ಆಗ್ತಿತ್ತು, ಆಗ ಆಟೋಮೆಟಿಕ್ಕಾಗಿ ಮಕ್ಕಳು ಹಂಗೆ ಬೇಕಪ್ಪ ಅಂತ ಅನ್ನೋದು ಸರಿ ಅದು. ಆದರೆ ಇವತ್ತ ಒಂದು ಸಣ್ಣ ಇಸ್ರೇಲ್ ಇಡೀ ವಿಶ್ವದ ಇಸ್ಲಾಂ ಧರ್ಮವನ್ನು ಯಾರು ನಂಬಿದಾರ ಅವರಿಗೆಲ್ಲ ವೈರಿಯಾಗಿ ನಿಂತ್ಬಿಟ್ಟದೆ ಇವತ್ತು. ಸುತ್ತಮುತ್ತ ಲೆಬನಾನ್ ಆಗಿರ್ಬೋದು, jordan ಆಗಿರ್ಬೋದು, ಪ್ಯಾಲೆಸ್ತೀನಿಯಗಳಂತೆ ಮುಗಿದು ಹೋಯಿತು, ದಿನನಿತ್ಯ ನಡೆಯುವಂಥದ್ದು ಅವರಾಗಿರ್ಬೋದು. ಇನ್ನುಳಿದ ಏನೋ ಒಂದು ಇರಾಕ್ ಇರಾನ್ ತನ್ನ ಸಹಿತ ತನ್ನ ಶಕ್ತಿಯನ್ನು ಬೆಳೆಸ್ಕೊಂಡು ಅಲ್ಲಿ ತನಕ ತನ್ನ ಯುಕ್ತಿಯ ಬಾಂಬ್ಗಳನ್ನ ಹಾಕ್ತಾ ಇರ್ತದೆ. ಇದೇನು ತೋರಿಸ್ತದಪ್ಪ ಅಂತಂದ್ರೆ ಜನಸಂಖ್ಯೆ ಭಾಳ ಇದ್ರೆ ಜಗತ್ತನ್ನು ಗೆಲ್ತೀವಿ ಅನ್ನುವಂಥ ಮೂರ್ಖತರ ಪರಮಾವಧಿ ಅಂತ. ಈವನ್ ಚೈನಾ ಸಹಿತ ಕಡಿಮೆ ಮಾಡಿಕೊಡ್ತಾ ಇದೆ, ಒಂದೇ ಮಾಡಿಬಿಟ್ರು. ಆದರೆ ಇತ್ತೀಚೆಗೆ ಎರಡು ಮಾಡುವ ಹಂತಕ್ಕೆ ಬಂದಿದ್ದಾರೆ. ಯಾಕಂದರೆ ಒಂದು ಎಲ್ಲರೂ ಗಂಡ ಮಗನೂ ಬೇಕಂತ ಬಯಸಿದ ಕೂಡಲೇ ಸಹಜವಾಗಿ ಹೆಣ್ಮಕ್ಳ ಸಂತತಿ ಕಡಿಮೆ ಆಗಿ ಅಲ್ಲೂ ತೊಂದರೆ ಆಗಿಬಿಟ್ಟು ಚೈನಾದಲ್ಲಿ. ನಮ್ಮ ಇಂಡಿಯಾದಲ್ಲಿ ಇವತ್ತು ಆಗಿದೆ ಅಲ್ಲ, ಹೆಣ್ಮಕ್ಳ ಸಂತತಿ ಗಂಡ ಸಾಕು ಎರಡೇ ಬೇಕಂದಾಗ ಎರಡು ಗಂಡೇ ಇರಲಿ, ಎರಡು ಗಂಡೇ ಇರಲಿ. ಇವತ್ತು ಗಂಡಿಗೆ ಹೆಣ್ಣು ಸಿಗಲಾರಂಥ ಪರಿಸ್ಥಿತಿ ಇವತ್ತು ಬಂದು ನಿಂತದ ನಾವು ನೋಡ್ತಾ ಇದ್ದೀವಿ. ಆ ಎಲ್ಲ ಹಿನ್ನೆಲೆಯಲ್ಲೇ ನಮ್ಮ ಈ ಒಂದು ಮಾತನ್ನು, ಈ ಮೋಹನ್ ಭಾಗವತರ ಮಾತಾಡಿದ ಮಾತನ್ನು ನಾವು ಪರಾಮರ್ಶಿಸಬೇಕಾಗಿದೆ. ಇವತ್ತು ಭಾಳ ಮಕ್ಕಳು ಹಡಿದ್ರೆ ಅವ್ರಿಗೆಲ್ಲ ನಾವು ಇವತ್ತು ನೋಡ್ರಿ, ನಮ್ಮ ಜನಸಂಖ್ಯೆ ಸಾಮಾನ್ಯ ಇಲ್ಲ, ಒಂದು ನಲವತ್ತೊಂದು ಕೋಟಿ, ಅದ್ರಾಗ ಒಂದಿಷ್ಟು ಮುಸಲ್ಮಾನ ತೆಗೆದಾಕ್ರಿ, ಒಂದು ಹದಿನೇಳು ಬೇಡ ಇಪ್ಪತ್ತು ಕೋಟಿ ಅಂತ ತೆಗೆದಾಕ್ರಿ, ಬೇಡ ಮೂವತ್ತು ಕೋಟಿ ಅದಾರಪ್ಪ ನಮ್ಮ ದೇಶ ಅಂತನ್ರಿ, ಬೇಡ ನಲವತ್ತನ್ರಿ, ಆದ್ರೆ ಒಂದು ನೂರು ಕೋಟಿ ಮಂದಿ ಅಂತ ಐತೆ ನಮ್ಮಲ್ಲೇ. ನಲವತ್ತು ಕೋಟಿ ಅಂತ ಇಲ್ಲ ಅವರು, ಹದಿನೇಳು ಹದಿನೆಂಟು ಕೋಟಿ ಐತೆ ಅಂತ ಒಂದು ಅಂದಾಜು. ಅವ್ರನ್ನ ಬದಿಗೆ ಸೇರಿಸ್ರಿ, ಅವ್ರು ಇವ್ರನ್ನಟ್ಟ ಇಟ್ಕೊಳ್ರಿ. ಈ ಎಲ್ಲ ನಮ್ಮ ಹಿಂದೂ ಮಕ್ಕಳಿಗೆ, ಭಾರತೀಯ ಸಮಾಜದ ಮಕ್ಕಳಿಗೆ ನಾವು ಇವತ್ತು ಶಿಕ್ಷಣ ಕೊಡಲಿಕ್ಕೆ ಆಗ್ತಾ ಆಗ್ತಾ ಇದ್ದೇನಾ? ಎಲ್ಲರಿಗೂ ವೈಜ್ಞಾನಿಕ ಶಿಕ್ಷಣ ಕೊಡಲಿಕ್ಕೆ ಆಗ್ತಾ ಇದ್ದೇನಾ? ಎಲ್ಲರನ್ನು ಬೆಳೆಸೋಕ್ಕೆ ಸಾಧ್ಯ ಆಗ್ತಾ ಇದ್ದೇನಾ?
ಇವತ್ತು ರಿಪೋರ್ಟ್ ಬಂತು ನೋಡಿದ್ವಿ ನಾವು, ಐದು ವರ್ಷದ ಮಕ್ಕಳು ಕುಬ್ಜಾಗ್ತಾ ಇದ್ದಾರೆ ಬಡತನ ಕುಟುಂಬ. ಅದರಲ್ಲೂ ಒ ಬಿ ಸಿ ಮತ್ತು ಎಸ್ ಸಿ ಎಸ್ ಟಿ ಅಲ್ಪ ಸರಿಯಾದ ಉದ್ಯೋಗ ಇಲ್ಲ ಪಾಪ, ಅವ್ರ ಮಕ್ಕಳು ಅನೇಕ ಕುಬ್ಜರಾಗ್ತದೆ. ಇನ್ನೂ ಇದರ ಅರ್ಥ ಇನ್ನುಳಿದವ್ರು ಭಾಳ ಮೇಲೆ ಹೋಗಿದ್ದಾರಂತಲ್ಲ, ninety percent of the people of this country, ತೊಂಬತ್ತು ಪರ್ಸೆಂಟ್ ಜನ ಇವತ್ತೆಲ್ಲ ಕೃಷಿ ಕೂಲಿಕರು, ಕೂಲಿಕಾರರು, ಕಾಂಟ್ರಾಕ್ಟ್ ಲೇಬರರ್ಸು ಇವರೆಲ್ಲ ಬರ್ತಾರೆ. ಇವ್ರ ಮಕ್ಕಳು ಪಾಪ ಐದು ನಾಲ್ಕು ನಾಲ್ಕು ವರ್ಷದ ಆರು ವರ್ಷದ ಮಕ್ಕಳು ಇರ್ತಾವೆ. ಅವ್ರು ನೋಡಿದ್ರೆ ಎಷ್ಟು ಡಿಟ್ ಆಗಿರ್ತಾವೆ ಮಕ್ಕಳು. ಅವ್ರನ್ನ ಕಲ್ಸೋಕ್ಕಾಗ್ತಾ ಇಲ್ಲ ನಮ್ಗೆ, ಎಲ್ಲರಿಗೂ ಎಜುಕೇಷನ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಇನ್ನು ಹಡೀರಿ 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 ಮೂರು ಹಡೀರಿ, ನಾಲ್ಕು ಹಡೀರಿ, ನಾಲ್ಕು ನಾಲ್ಕು ಎಂಟೆಂಟು ಹಡೀರಿ, ಆ ಪ್ರಶ್ನೆ ಇಲ್ಲ, ಇಲ್ಲಿ ಹಡಿ ಪ್ರಶ್ನೆ ಬಂದಿಲ್ಲ ಭಾಗವತರ. ನೀವು ಮೊದಲು ಇವರೆಲ್ಲ ಶಿಕ್ಷಣ ಕೊಡಿಸ್ರಿ, ಇಸ್ರೇಲ್ ಗಮನಿಸ್ರಿ ನೀವು. ಮತ್ತು ನಿಮ್ಗೆ ಆದರ್ಶ ಇಸ್ರೇಲ್ ಯಾಕಪ್ಪ ಅಂದ್ರೆ ಅದನ್ನು ಭಾಳ ಪ್ರೀತಿ ಮಾಡ್ತೀರಿ, ಇಸ್ಲಾಂ ವಿರೋಧಿ ಪಾ ದೇಶ ಅಂತಾರೆ, ಯಹೂದ್ಯರನ್ನು ಪ್ರೀತಿ ಮಾಡ್ತೀರಿ, ಅಡ್ಡಿ ಎಲ್ಲ ಮಾಡಿರಿ, ಆದರೆ ಅವರ ಆದರ್ಶನ ಫಾಲೋ ಮಾಡಿರಿ ಅಂತ ನಾನು ಹೇಳೋದು ಉದ್ದೇಶ ಏನಪ್ಪ ಅಂದ್ರೆ, ನಮ್ಮ ಮಕ್ಕಳಿಗೆ ಪೂರ್ಣ ಎಜುಕೇಷನ್ ಕೊಡಿಸ್ರಿ, ಹೈಯರ್ ಎಜುಕೇಷನ್ ಎಲ್ಲ ಫ್ರೀ ಮಾಡಿಸ್ರಿ. ಎಮ್ ಬಿ ಬಿ ಎಸ್ ಕಲಿತಾನ ಕಲೀಲಿ, ಬಿ ಇ ಕಲಿತಾನ ಕಲೀಲಿ, ಮತ್ತೊಂದು ಕಲಿತಾನ ಕಲೀಲಿ. ಶಿಕ್ಷಣ ಜೊತೆಗೆ ಆರೋಗ್ಯವಂತರನ್ನಾಗಿ ಮಾಡಿರಿ, ಅವರಿಗೆಲ್ಲ ಆಹಾರ ಕೊಡುವಂಗೆ ಮಾಡಿರಿ. ನಾವು ಆಹಾರ ಬೇರೆಗಳನ್ನ ತರಿಸ್ಕೊಳ್ಳೋದು, ಎಣ್ಣೆ ಬೇರೆಗಳನ್ನ ತರಿಸ್ಕೊಳ್ಳೋದು, ಎಲ್ಲ ಬೇರೆಗಳನ್ನ ತರಿಸೋದು, ಕಬ್ಬು ಬೆಳೆಸೋದು, ಸೆರೆ ಮಾಡಿಸೋದು, ಕಬ್ಬು ಬೆಳೆಸೋದು, ಶುಗರ್ ಫ್ಯಾ ರೋಗ ಮಾಡ್ಕೊಳ್ಳೋದು, ಇವಾಗ ನಾವು ಪ್ರಿಫರೆನ್ಸ್ ಕೊಡ್ತಾ ಇದ್ದೀವಿ. ನಮ್ಮ ಬೇಸಿಗೆ ಏನು ಬೇಕು ಅದ ಗೊತ್ತಿಲ್ಲ. ನಮ್ಮ ದೇಶದ ಮುಖ್ಯ ಉದ್ಯೋಗ ಕೃಷಿ. ನಾವು ಉತ್ಪನ್ನ ಹೆಚ್ಚು ಮಾಡಿ ಕೃಷಿಯನ್ನು ಕಾಳುಗಳನ್ನು ಅಥವಾ ಇನ್ನುಳಿದ ಧಾನ್ಯಗಳನ್ನು ಬೆಳೆದ ಇನ್ನೊಂದು ದೇಶಕ್ಕೆ ರಫ್ತು ಮಾಡಿಕೊಂಡು ದುಡ್ಡು ಗಳಿಸ್ಬೇಕಾಗಿದೆ, ಅದಿಲ್ಲ. ಇನ್ನೊಂದು ಟೆಕ್ನಾಲಜಿ ತರಿಸ್ಕೊಡ್ತಾ ಇದ್ದೀವಿ, ನಾವು ಟೆಕ್ನಾಲಜಿ ಮುಂದೆ ಹೋಗ್ತಾ ಇದ್ದೀವಿ ಅಂತ ಹೇಳ್ಕೊಡ್ತೀವಿ ಸುಮ್ಮ ಸುಮ್ಮನೆ. ಇವತ್ತು ನಮ್ಮೆಲ್ಲ ಇಂಡಸ್ಟ್ರಿ ಬಂದ್ ಆಗ್ತಾ ಇದ್ದಾವೆ, ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ. ಇದ್ರ ಬದಲಾಗಿ ನೀವು ಚಿಂತನೆ ಮಾಡಿದ್ರೆ ಭಾಳ ಉತ್ತಮ ಅಲ್ಲ ಇಲ್ರಿ. ಆರ್ ಎಸ್ ಎಸ್ ಅಂತ ಒಂದು ದೊಡ್ಡ ಸಂಘಟನೆಯ ಮುಖಂಡರಂತ ತಾವು ಇಂಥ ವಿಚಾರ ಹೇಳೋಕಿದ್ದು ಹಲವು ಸಲ ವಿಚಾರ ಮಾಡಬೇಕಾಗ್ತದೆ. ಒಂದು ಸಣ್ಣ ಇಸ್ರೇಲ್ ಇವತ್ತು ಇಡೀ ವಿಶ್ವದ ಇಸ್ಲಾಂ ನಂಬಿದವರಿಗೆಲ್ಲರಿಗೂ ಒಂದು ವೈರಿಯಾಗಿ ಕುಳಿತುಕೊಂಡದು. ಇದು ಕಾರಣ ಅಂದ್ರೆ ಅವರಲ್ಲಿ ಬುದ್ಧಿವಂತಿಕೆ ಅದ, ಅವ್ರು ತಮ್ಮ ಟೆಕ್ನಿಕಲಿ ಸೌಂಡ್ ಆಗಿದ್ದಾರೆ, ಶಸ್ತ್ರಾಸ್ತ್ರಗಳನ್ನ ನಾವು ಅಲ್ಲಿ ಕುತ್ಕೊಂಡು ತಾವು ಬೇಕಾದ್ರೆ ಇನ್ನೂ ದೇಶಕ್ಕೆ ಕಂಟ್ರೋಲ್ ಮಾಡೋಂಗಾಗಿದ್ದಾರೆ. ಅಷ್ಟೆಲ್ಲ ಸ್ವತಃ ಬುದ್ಧಿವಂತರು ಇದ್ದಾರೆ, ಆಗಿದ್ದಾರೆ. ಎಜುಕೇಷನ್ ಅದಕ್ಕೆಲ್ಲ ಮೂಲ ಕಾರಣ. ನಮ್ಮ ಎಜುಕೇಷನ್ ಕೊಡೋಕ್ಕಾಗ್ತಿಲ್ಲ ಎಲ್ಲ ಮಕ್ಕಳಿಗೆ, ಶಾಲೆ ಕಳ್ಸೋಕ್ಕಾಗ್ತಾ ಇಲ್ಲ, ಶಾಲೆಗಳು ಇಲ್ಲ ಸರಿಯಾಗಿ, ಟೀಚರ್ಗಳು ಸರಿಯಾಗಿಲ್ಲ. ಮಧ್ಯಾಹ್ನ ಬಿಸಿ ಊಟ ಒಂದು ಕೊಟ್ಟರೆ ಮುಗೀತು ಅಂತ ಹೇಳ್ತೀವಿ, ಅದು ಬಿಸಿ ಊಟದಲ್ಲಿ ಭ್ರಷ್ಟಾಚಾರ ನಡೀತಿರ್ತದೆ. ಅಕ್ಕಿ ಅಥವಾ ಮತ್ತೊಂದು ಸಾರ ಒಂದು ಮಾಡಿಕೊಟ್ರೆ ಅಲ್ಲ, ಇದ್ರ ಮೀರಿದ್ದು ಅಂತದ ವೈಜ್ಞಾನಿಕವಾಗಿ ಬಳಸ್ಬೇಕಾಗಿದೆ. ನಮ್ಮ ಮಕ್ಕಳನ್ನು ನಾವು ಬೆಳೆಸಿವೇನು, ಇದಕ್ಕೆ ಮೊದಲು ಉತ್ತರ ಹುಡುಕ್ಬೇಕಾಗಿದೆ. ಆಮೇಲೆ ಮೂರು ನಾಲ್ಕು ಎಂಟು ಐದು ಹೇಳಬೇಕಾಗ್ಯದ. ಅದಕ್ಕಾಗಿ ಈ ಸಂದರ್ಭದಲ್ಲಿ ನಾವು ಮತ್ತೆ ಮತ್ತೆ ವಿಚಾರ ಮಾಡ್ಬೇಕಾಗಿದೆ. ಸುಮ್ಮನೆ ಯಾರೋ ಇಸ್ಲಾಮರು ಭಾಳ ಹಿಡಿತಾರೆ, ನಾವು ಹೇಳಿದ್ವಿ ಏನು ಮಾಡೋದು, ಬಡ ಹಡದ ಪಾಪ ಎಜುಕೇಷನ್ ಕೊಡಲಿ ಅಂದ್ರೆ ನಮ್ಮ ಮಕ್ಕಳಿಗೆ, ಆ ಮಕ್ಕಳನ್ನ ಚೆನ್ನಾಗಿ ಬೆಳೆಸಲಿಲ್ಲ ಅಂದ್ರೆ, ಒಬ್ಬ ಒಳ್ಳೆ ನಾಗರಿಕರು ಮಾಡಲಿಲ್ಲಪ್ಪ ಅಂತಂದ್ರೆ, ಅವ್ನು ಒಳ್ಳೆ ಜ್ಞಾನ ವಿಜ್ಞಾನ ಕಲಿಸಲಿಲ್ಲ ಅಂದ್ರೆ ತೊಗೊಂಡು ಏನು ಮಾಡೋದು ಅದನ್ನು? ಇವತ್ತು ಆ ಸ್ಥಿತಿಯೊಳಗೆ ನಮ್ಮ ತೊಂಬತ್ತು ಪರ್ಸೆಂಟ್ ಜನ ಇಲ್ಲ, ಅದ್ರೆಲ್ಲರೂ ಬರ್ತಾರೆ. ಭಾರತೀಯರಂದ್ರೆ ಎಲ್ಲರೂ ಬಂದರು. ನೀವು ಭಾರತೀಯ ಸಮಾಜ ಹಿಡ್ಕೊಂಡಿದ್ರಿ. ಆ ಸಂದರ್ಭದಲ್ಲಿ ಒ ಬಿ ಸಿ ಬಂದರು, ಎಸ್ ಸಿ ಬಂದರು, ಎಸ್ ಟಿ ಬಂದರು, ಆ ಮೈನಾರಿಟಿ ಬಿಡ್ರಿ, ಅವ್ರು ಮುಸ್ಲಿಂ ಬಿಡ್ರಿ, ನಮ್ಮ ಕ್ರಿಶ್ಚಿಯನ್ ಬಿಡ್ರಿ, ನಿಮ್ಮ ಅಭಿಪ್ರಾಯದೊಳಗೆ ಅವ್ರು ನಮ್ಮ ಸಂಬಂಧಿಸಿದವ್ರು ಅಲ್ಲ ಅಂತ ನಾನು ಅದು ಇವ್ರೇ ತಯಾರು ಮಾಡೋಕೆ ನೀವು. ಈಗ ಮೋದಿಯವರು ಹತ್ತು ವರ್ಷದೊಳಗೆ ಎಷ್ಟು ಜನ ಹಿಂದೂ ಮಕ್ಕಳಿಗೆ ಉದ್ಯೋಗ ಸೃಷ್ಟಿ ಮಾಡಿದರು, ಇದನ್ನ ಎಂದಾದರೂ ಕೇಳಿದ್ರ ನೀವು? ಎಷ್ಟು ಜನ ಮಕ್ಕಳಿಗೆ ವಿದ್ಯೆಯನ್ನು ಕೊಡಿಸಿದ್ರು ಕೇಳಿದಿರಾ? ಎಲ್ಲರಿಗೂ ಉದ್ಯೋಗ ಆರೋಗ್ಯವನ್ನು ಕೊಟ್ಟರೆ ಅನ್ನೋದು ಕೇಳಿದಿರಾ? ಇದೆಲ್ಲ ಕೇಳೋದು ಕೇಳೋದು ಮೊದಲಾಗಬೇಕಾಗಿದೆ ಇವತ್ತು. ಯಾಕಂದ್ರೆ ಆರ್ ಎಸ್ ಎಸ್ದ ಒಂದು ಕೋಕದಿಂದ ಜನ್ಮ ತಾಳಿದ್ದು ಬಿ ಜೆ ಪಿ. ಅದಕ್ಕೆ ಬಿ ಜೆ ಪಿಯನ್ನು ಕಂಟ್ರೋಲ್ ಮಾಡಿಕೊಂಡು ಎಲ್ಲರೂ ಶಿಕ್ಷಣ ಸಿಗುವಂಥ, ಎಲ್ಲರಿಗೂ ಉದ್ಯೋಗ ಸೃಷ್ಟಿಯಾಗುವಂತಹ, ಬೆಲೆ ಏರಿಕೆ ಕಡಿಮೆ ಆಗುವಂತಹ ಒಂದು ಐಡಿಯಾ ಹುಡುಕ್ರಿ ಮೊದಲು. ಯಾಕೆ ನೂರ ನಲ್ವತ್ತರಾಗ ಒಂದು ಇಪ್ಪತ್ತು ಮೂವತ್ತು ಕೋಟಿ ತೆಗೀರಿ ಅವ್ರನ್ನ, ಮೈನಾರಿಟಿಗಳನ್ನು. ನೂರ ಇಪ್ಪತ್ತು ಕೋಟಿ ಜನಕ್ಕೆ, ನೂರ ಹತ್ತು ಕೋಟಿ ಜನಕ್ಕೆ ಉದ್ಯೋಗ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ ನಿಮಗೆ? ಇದೇ ಮೋದಿಯವರು ನಿಮ್ಮ ಆರ್ ಎಸ್ ಎಸ್ ಅಂತ ಜನ್ಮ ಅಂತ ಪ್ರಚಾರಕರು ಏನು ಮಾಡಿದ್ರಿ? ಹತ್ತು ವರ್ಷದಲ್ಲ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತಾನಂದ್ರು ಮಾಡಿದ್ರ, ಹದಿನೈದು ಲಕ್ಷ ರೂಪಾಯಿಗಳನ್ನ ಬಡವ್ರಿಗೆ ಹಂಚ್ತಾನಂದ್ರು ಹಂಚಿದ್ರ. ಇವೆಲ್ಲ ದಿಶೆಯಲ್ಲೇ ಇವತ್ತು ಮೋಹನ್ ಭಾಗವತರು ಇದಕ್ಕೆಲ್ಲ ಉತ್ತರ ಕೊಟ್ಟು ಆನಂತರ ಮೂರು ಹಡಿರಿ ಅಂತ ಹೇಳಿ ಜೋಪಾನ ಮಾಡೋರು ರೀ ಮಕ್ಕಳು ಹಿಡಿದು. ಇವತ್ತೊಂದು ಮಗುವಿನ ಬಾಣೆತನ ಆಗ್ಬೇಕಾದ್ರೆ ಐವತ್ತರಿಂದ ಒಂದು ಲಕ್ಷ ತನಕ ಖರ್ಚು ಬರ್ತದೆ. ಅದಕ್ಕೂ ಸಿಸರಿನ ಮಾಡ್ತಾ ಇದ್ದಾರೆ ಇವತ್ತು ನಮ್ಮ ಡಾಕ್ಟರ್ಸ್ ಎಲ್ಲ. ಈಗ ದುಡ್ಡು ಹರ್ಕೊಳ್ಳಪ್ಪ ನಾವು ಅಂತೇಳಿ. ಸರ್ಕಾರಿ ದವಾಖಾನೆಲ್ಲ ಸರಿಯಾಗಿ ವ್ಯವಸ್ಥೆ ಇಲ್ಲ, ಅಧ್ವಾನ ಅದ. ಮತ್ತು ಪಾಪ ಹೆಣ್ಮಕ್ಳು ಹಡಿಯೋ ಶಕ್ತಿನ ಕಳ್ಕೊಳ್ತಾ ಇದ್ದಾರೆ ಇಚ್ಛೆ ಬಡತನ ಕಾರಣಕ್ಕೂ ಮತ್ತೆ ಯಾವ ಕಾರಣಕ್ಕೂ. ಅಂದಾಗ ಇದೆಲ್ಲ ಲೆಕ್ಕದಲ್ಲೇ ನಾವು ಒಬ್ಬ ಏನಪ್ಪ ಅಂದ್ರೆ ಇಡೀ ಒಂದು ದೊಡ್ಡ ಒಂದು ಸಂಘಟನೆ ಮುಖಂಡರಾಗಿ ಇವೆಲ್ಲ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಿ ಹೇಳಬೇಕಾಗಿದೆ ವಿನಃ ಸುಮ್ಮನೆ ಹೇಳೋದಲ್ಲ. ಇಸ್ರೇಲ್ ನಿಮ್ದು ನಿಮ್ಮ ನಿಮ್ಮದೇ ಅಂತ ಆದರ್ಶ ಅದ, ನಿಮ್ಗೆ ಆದರ್ಶ ಅದ ಇಸ್ರೇಲ್. ಯಹೂದ್ಯರು ಬುದ್ಧಿವಂತರು, ನಿಮ್ಮಲ್ಲಿದ್ದಂಥ ಭಾರತೀಯ ಸಮಾಜದಲ್ಲಿದ್ದಂಥ ಅವರು ಬುದ್ಧಿವಂತರು. ಇವರೆಲ್ಲ ಕೊಳ್ಕೊಂಡು ಅವ್ರು ಹೇಗೆ ನೋಡ್ರಿ, ಕಡಿಮೆ ಜನ ಇದ್ದರು ಸಹಿತ ಇಡೀ ವಿಶ್ವದ ಎಲ್ಲ ಇಸ್ಲಾಂ ಕಂಟ್ರಿಗಳು ಅನಿಸ್ಕೊಂಡಿದ್ದಾರೆ, ಬೆಳೆದಾರ, ಬುದ್ಧಿ ಬೆಳೆಸಿದಾರೆ, ವೈಜ್ಞಾನಿಕವಾಗಿ ಬೆಳೆದಾರ. ಅದಕ್ಕೆ ಈ ಎಲ್ಲ ನೆಲೆಯಲ್ಲೇ ವಿಚಾರ ಮಾಡೋದು ಯೋಗ್ಯತೆ ನನಗೆ ಅನಿಸ್ತದೆ, ನಿಮಗೆ ಅನಿಸ್ತದೆ ಗೊತ್ತಿಲ್ಲ. ಇದು ಮೋಹನ್ ಭಾಗವತರ ಈ ಒಂದು ಮೂವರು ಮಕ್ಕಳ ಇರಲಿ ಅನ್ನೋದಕ್ಕೆ ಒಂದು ನನಗೆ ತಿಳಿದಂಥ ಒಂದು ಉತ್ತರ, ಸ್ಪಷ್ಟೀಕರಣ. ಇಸ್ರೇಲ್ ಆದರ್ಶ ಮಾಡಿಕೊಂಡಂಥ ಮೋಹನ್ ಭಾಗವತರು ಅಲ್ಲಿಯ ವೈಜ್ಞಾನಿಕತೆಯನ್ನು ಫಾಲೋ ಮಾಡಿದ್ರೆ, ಅಲ್ಲಿ ಕೊಟ್ಟಂತಹ ಶಿಕ್ಷಣ ಅಥವಾ ಇನ್ನುಳಿದ ವಿಷಯಗಳನ್ನ ಹೊಟ್ಟೆಗಿಟ್ಟ ಮುಡಿಗೆ ಮಲ್ಲಿಗೆ ಕೊಡುವಂಥ ವ್ಯವಸ್ಥೆ ಮಾಡಿದರೆ ಏನು ಅಡ್ಡಿ ಇಲ್ಲ. ಮೂರಾಕೆ ನಾಲ್ಕಾಗ ಅಡಿನೋ ಎಂಟೆಂಟು ಅಡಿನೋ ಒಬ್ಬ ತಂದೆಗೆ ತಾಯಿಗೆ ಒಂದು ಹಡೆಯನಕ ಅಂದರೆ ಒಂದು ಬಾಣೆತನಕ ಇವತ್ತು ಒಂದು ಲಕ್ಷ ತನಕ ಖರ್ಚು ಬರ್ತಾಯಿದೆ. ತುಂಬ ಅವ್ರು ಯಾರು ಅದನ್ನು ಆಮೇಲೆ ಬೆಳೆಸ್ಬೇಕು ಅದು ನಮ್ಮ ಮಕ್ಕಳನ್ನ. Lower K G upper K G ಹಚ್ಚಬೇಕಾದ್ರೆ ಐವತ್ತು ಸಾವಿರ ನಲ್ವತ್ತು ಸಾವಿರ ಹಾಕಬೇಕಾಗಿದೆ. ಪ್ರೈವೇಟ್ ಸೆಕ್ಷನ್ಗಳಾಗಿ ಹೋಗಿದ್ದಾವೆ, ಗೌರ್ಮೆಂಟ್ ಸೆಕ್ಷನ್ ಸರಿಯಾಗಿ ಇಲ್ಲ. ಇವೆಲ್ಲದಕ್ಕೂ ಉತ್ತರ ಹುಡುಕ್ಬೇಕಾಗಿದೆ. ಅಂದಾಗ ಮಾತ್ರ ಮೂರಿರಲಿ ನಾಲ್ಕಿರಲಿ ಎಲ್ಲ ಒಳ್ಳೆಯದ ಅಂತ ನನಗನಿಸಿದ ಮಾತು ಹೇಳಿದ್ದೀನಿ. ನಿಮ್ಗೆ ಲೈಕ್ ಆಗಿರ್ಬೋದು, ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿರಿ. ಅದೇ ಕಾಲಕ್ಕೆ ಕಾಮೆಂಟ್ ಮಾಡೋ ಜೊತೆಗೆ ಸಬ್ಸ್ಕ್ರೈಬ್ ನಿಲ್ಲಿಸಲಿಕ್ಕೆ ಹೋಗಬೇಡ್ರಿ ಅಂತ ಹೇಳ್ತಾ H sixteen news ಸತ್ಯದ ಕೈಗಳಲ್ಲಿ ವಂದನೆಗಳು.